ನಮ್ಮ ಅಣ್ಣವರು ಆಸ್ತಿ, ದುಡ್ಡು, ತಾಯಿ ಇವೆಲ್ಲದ್ರ ಬಗ್ಗೆನೂ ತುಂಬ ಮಾತಾಡಿದ್ದಾರೆ. ಅಂದರೆ ಇದು ಅಂತ ಅಲ್ಲ, ಬಹಳಷ್ಟು ವಿಷಯಗಳನ್ನ ನಾವು ಅವರ ಚಿತ್ರದಿಂದ ಕಲ್ತಿದ್ದೀವಿ, ಕಲಿತಾ ಇದ್ದೀವಿ ಕೂಡ. ಅದರಲ್ಲಿ ನನಗೆ ಇವತ್ತು ಯಾವುದೋ ಒಂದು ಸ್ಟೇಟಸ್ನಲ್ಲಿ ಈ ಸಾಂಗ್ ನೋಡಿದೆ, ಬಹಳ ಇಷ್ಟ ಆಯಿತು. ಆ ಒಂದಷ್ಟು ಲೈನು ನಿಮಗೋಸ್ಕರ. ದುಡಿದದ್ದೇ ನಿನ್ನಾಸ್ತಿ, ಮರೀಚಿಕೆ ಅನ್ಯರಾಸ್ತಿ, ನೀಡಿದರೆ ನೀ ಧನ್ಯ, ನೀನೇ ಬರೀ ನಿನ್ನ ಪಾಪ ಪುಣ್ಯ. ಊರು ಊರು ಸುತ್ತಿಸ್ತಾಳೆ ಕಾಸಿನ ತಾಯಿ, ಕಾಸಿನ ತಾಯಿ, ಏರುಪೇರು ಮಾಡಿಸ್ತಾಳೆ ಕಾಸಿನ ತಾಯಿ, ತಮ್ಮ ಕಾಸಿನ ತಾಯಿ, ನಿಂತ ನೆಲ ಸ್ವರ್ಗ ಮಾಡ್ತಾಳೆ ಹೆತ್ತ ತಾಯಿ. ತಮ್ಮ ತಮ್ಮ ಕೇಳೋಲೇ ತಮ್ಮ ತಮ್ಮ. ಈ ಹಾಡು ನಿಮ್ಗೆ ಎಷ್ಟು ಇಷ್ಟ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಅಣ್ಣವ್ರದ್ದು ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಸೂಪರ್ ಹಿಟ್ ಸಾಂಗ್ಸ್ ಇದೆ. ಅದರಲ್ಲಿ ನಿಮಗೆ ಬಹಳ ಇಷ್ಟವಾಗಿರುವಂಥದ್ದು ಯಾವ ಸಾಂಗು ಅನ್ನೋದನ್ನು ಕೂಡ ಕಮೆಂಟ್ನಲ್ಲಿ ತಿಳಿಸಿ.